ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ಔಷಧಿಗಳನ್ನು ಕೊಡ್ತಾಯಿದ್ದೀವಿ. ಕಾರಣ, ನಮ್ಮಲ್ಲಿ ಈ ಆಹಾರ, ಒಳ್ಳೆಯ ಆಹಾರ ಸಿಕ್ಕದೆ ಆಹಾರ ನ್ಯೂನತೆಗಳಿಂದ ಮತ್ತು ಅಪೌಷ್ಟಿಕತೆಯಿಂದ ಮಕ್ಕಳಿಗೆ, ದೊಡ್ಡವರಿಗೆ ಕ್ಷಯರೋಗ ಅಂತ ಬರ್ತದೆ. ಈ ಕ್ಷಯರೋಗ ಬಂದಾಗ ಅವ್ರಿಗೆ ಆ ಟ್ರೀಟ್ಮೆಂಟು, ಈ ಟ್ರೀಟ್ಮೆಂಟು, ಇನ್ನೊಂದು ಮತ್ತೊಂದು ಕೊಟ್ಟು ಅನೇಕರು ಮರಣ ಹೊಂದುತ್ತಾರೆ. ಆದರೆ ನಾವು ಪ್ರಕೃತಿ ಮೊರೆ ಹೋಗಬೇಕು. ಪ್ರಕೃತಿಯಿಂದ ನಾವು ಆ ಕಾಯಿಲೆಗಳನ್ನು ವಾಸಿ ಮಾಡ್ಕೋಬೋದು. ನಾವೇನು ಮಾಡ್ತಾಯಿದ್ದೀವಿ, ಆ ಪ್ರಕೃತಿನ ಬಿಟ್ಟು ನಾವು ಆಸ್ಪತ್ರೆಗೆ ಹೋಗಿ ಆ ಟ್ಯಾಬ್ಲೆಟು, ಈ ಟ್ಯಾಬ್ಲೆಟು, ಆ ಒಂದು ಟಾನಿಕ್, ಈ ಒಂದು ಟಾನಿಕ್ ಅಂತ ಎತ್ಕೊಂಡು ಅಲ್ಲಿ ಈ ಅಲಗಾಡಿ ಅಲಗಾಡಿ ತಿರುಗಾಡಿ ತಿರುಗಾಡಿ ಸುಸ್ತಾಗಿ ಬೆಂಡಾಗಿ ಕೊನೆಗೆ ಎಲ್ಲರನ್ನು ಬಿಟ್ಟು ಹೊರ್ಟೋಗ್ತಾರೆ. ಅದು ನಮಗೆ ಬೇಕಾಗಿಲ್ಲ. ನಮ್ಮ ಒಂದು ಪರಿಸರದಲ್ಲಿರುವಂತಹ ವಸ್ತುಗಳಿಂದ ಆ ಒಂದು ಕಾಯಿಲೆಯನ್ನು ನಾವು ಯಾವ, not only that, any ಕಾಯಿಲೆ, ಯಾವುದೇ ಕಾಯಿಲೆ ಆಗಲಿ ನಾವು ಅದನ್ನು ತೊಲಗಿಸ್ಬೋದು. ಉದಾಹರಣೆಗೆ ಪಪ್ಪಾಯ ಮತ್ತು ಒಳ್ಳೆಯ ಜೇನುತುಪ್ಪ. ಪಪ್ಪಾಯವನ್ನು ಈ ಹೊಟ್ಟೆಲ್ಲ ತೆಗೆದು ಸ್ಲೈಸ್ ಮಾಡಿಕೊಂಡು ಜೇನುತುಪ್ಪ ಹಾಕ್ಕೊಂಡು ಅದನ್ನು ಹಚ್ಕೊಂಡು ಸೇವನೆ ಮಾಡ್ತಾ ಬಂದರೆ ಬೆಳಗ್ಗೆ ಮತ್ತು ಸಾಯಂಕಾಲ ಸೇವನೆ ಮಾಡ್ತು, ಎರಡೊತ್ತು ಸೇವನೆ ಮಾಡಿ. ಮತ್ತು ಇದು 1ರಿಂದ 2 ವಾರ, 2 ತಿಂಗಳು ಸೇವನೆ ಕಂಟಿನ್ಯೂ ಮಾಡಬೇಕು. ಆಗ ಇದು ಬಹಳ ಅತ್ಯುತ್ತಮವಾದ ಔಷಧಿಯಾಗಿದೆ. ಆ ಒಂದು ಕಾಯಿಲೆಗೆ ಅತ್ಯುತ್ತಮವಾದ ಭಾರಿ ಒಳ್ಳೆ ಔಷಧಿ ಆಗುತ್ತೆ. ದಯವಿಟ್ಟು ಆದಷ್ಟು ಈ ಹೈಬ್ರಿಡ್ ಬೇಡ, ನಾಟಿ ಪಪ್ಪಾಯ ಭಾರಿ ಒಳ್ಳೆಯದು. ಸ್ವಲ್ಪ ಹುಡುಕಾಡಿ ಸಿಗುತ್ತೆ, ಯಾರಾದರೂ ಫ್ರೆಂಡ್ಸ್ ಹತ್ರ ಕೇಳಿ ಕೊಡ್ತಾರೆ. ಅದ್ರ ಮುಖಾಂತರ ಜೇನುತುಪ್ಪ, ಒಳ್ಳೆ ಜೇನುತುಪ್ಪ ವರ್ಜಿನ್ ಆಗಿರಬೇಕು ಅಂಥದನ್ನು ಅದರಲ್ಲಿ ಡಿಪ್ ಮಾಡಿ ಅಂದರೆ ಅದ್ಕೊಂಡು ಸೇವನೆ ಮಾಡ್ತಾ ಬಂದರೆ ಅನ್ನೋ ಒಂದು ಕ್ಷಯರೋಗ ನಿವಾರಣೆ ಆಗುತ್ತೆ, ವಾಸಿಯಾಗುತ್ತೆ, ಅದು ಶಾಶ್ವತವನ್ನು ತೆಗಿಬೋದು. ಸ್ನೇಹಿತರೆ, ಇಂತಹ ಒಂದು ರೆಮಿಡಿ, ಇಂತಹ ಒಂದು ಔಷಧಿ ನಮ್ಮ ಕೈಯಲ್ಲಿ ಇದ್ದುಕೊಂಡು ನಾವೇನು ಮಾಡ್ತಾಯಿದ್ದೀವಿ, ಆಸ್ಪತ್ರೆ ಪಾಲಾಗ್ತಾಯಿದ್ದೀವಿ. ಆಸ್ಪತ್ರೆಗೆ ಹೋಗಿ ಅದು ಇದು ಎತ್ಕೊಂಡು ನಮ್ಮ ಒಂದು ದೇಹವನ್ನು ಹಾಳು ಮಾಡ್ಕೊತಾ ಇದ್ದೀವಿ. ದಯವಿಟ್ಟು ಆ ಥರ ಮಾಡಬೇಡಿ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಪ್ರತಿಯೊಬ್ಬರು ಮಾಡಿಕೊಳ್ಳಿ. ನಮಸ್ಕಾರ.